Hello everyone, welcome back to my YouTube channel Tasty Bites. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರೇವಿ ಫ್ರೆಂಡ್ಸ್, ಬೇಸಿಕ್ ಗ್ರೇವಿ ಎಲ್ಲದಕ್ಕೂ ಮ್ಯಾಚ್ ಆಗೋ ರೀತಿ ಬೇಸಿಕ್ ಗ್ರೇವಿ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ಮೊಳಕೆ ಕಟ್ಟಿರೋದು ಹುರುಳಿಕಾಳಲ್ಲಿ ಗ್ರೇವಿ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಪದೇ ಪದೇ ವಾರದಲ್ಲಿ ಒನ್ ಟೈಮ್ ಆದರೂ ಮಾಡೇ ಮಾಡ್ತೀರಾ, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹುರುಳಿಕಾಳು, ಇದು ದಪ್ಪ ಹುರುಳಿಕಾಳು ಫ್ರೆಂಡ್ಸ್, ಸಿಗ್ಬೋದು ಎಲ್ಲ ಕಡೆಯೂ. ಅದನ್ನು ಒಂದು ಓವರ್ ನೈಟ್ ನೆನೆಸಿ ಒಂದು ಬಟ್ಟೆ ಮೇಲೆ ಆರಾಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಆರಬೇಕು, ತ್ಯಾಮ್ ತ್ಯಾಮ ಇರಬಾರ್ದು. ಮೊಳಕೆ ಕಟ್ಟೋದು ಹೇಳ್ಕೊಂಡು ಕೊಡ್ತಾಯಿದ್ದೀನಿ. ಈಗ ಅದು ಸ್ವಲ್ಪ ಆರಿದ್ಮೇಲೆ ಹಾಟ್ ಬಾಕ್ಸ್ಗೆ ಅಥವಾ ನೀವು ಬಟ್ಟೆಲಿ ಕಟ್ತೀನಿ ಅಂದರೆ ಬಟ್ಟೆಲೂ ಕಟ್ಬೋದು. ಈಗ ಟೈಟಾಗಿರೋ ಬಾಕ್ಸ್ಗೆ ಹಾಕಿಟ್ರೆ ಕ್ಲೀನಾಗಿ ಈ ಥರ ಮೊಳಕೆ ಬಂದಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದ್ದುದ್ದಕ್ಕೆ ಆ ಥರ ಬರಬೇಕು. ನೀವು ಯಾವ ಥರ ಪ್ರೋಸೆಸ್ ಮಾಡ್ಕೊತೀರೋ ಮಾಡ್ಕೊಳ್ಳಿ. ಈಗ ಅದರಲ್ಲಿ ಸ್ವಲ್ಪ ಕಾಳನ್ನ ಕುಕ್ಕರ್ಗೆ ಹಾಕಿರ್ತಾ ಇದ್ದೀನಿ. ಮೊದಲೇ ತೊಳೆದು ಎಲ್ಲ ಮಾಡಿರ್ತೀವಲ್ಲ, ಈಗ ತೊಳೆಯೋ ಅವಶ್ಯಕತೆ ಇರಲ್ಲ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮುಳುಗೋ ಅಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಲಿಡ್ ಮುಚ್ಚಿ ಒಂದು 4 ವಿಸಿಲು ಕೂಗಿಸ್ಕೊಳ್ಳೋಣ. ಈಗ ಟೊಮೆಟೊ ಸ್ವಲ್ಪ ಬೇಕು, ಉಜ್ಜುದು ಕಚ್ಕೊಂಡಿರೋ ಈರುಳ್ಳಿ, ಪಲಾವ್ ಎಲೆ, ಇದು ಚಕ್ಕೆ 1 ಇಂಚಸ್ ತೊಗೊಂಡಿದ್ದೀನಿ, ಲವಂಗ ಮತ್ತು ಇದು ಗೋಡಂಬಿ ಮತ್ತು ಏಲಕ್ಕಿ. ಈಗ ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ಇವು ಅದು ಹಾಕಲ್ಲ ಅಂತಂದರೆ ಚಿಲ್ಲಿ ಪೌಡ್ರು ಹಾಕೋಬೋದು. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಅಲ್ಲಿ ತೋರಿಸಿಲ್ಲ, ಇದೇ ಆಪ್ಷನಲ್ಲಿ ಬೇಕಾದ್ರೆ ಹಾಕೋಬೋದು, ಚೆನ್ನಾಗಿರುತ್ತೆ ಫ್ಲೇವರು ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಸಿಡಿದ್ಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆಗೇ ಎಲ್ಲ ಫ್ಲೇವರ್ಸ್ ತೊಗೊಂಡಿದ್ದೀನಲ್ಲ, ಮಸಾಲೆ ಐಟಮ್ಸು ಅದೆಲ್ಲ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಶುಂಠಿ ಬೆಳ್ಳುಳ್ಳಿನೂ ಹಾಕೋಬೋದು, ಆಮೇಲೂ ಒಗ್ಗರಣೆಗೂ ಹಾಕೊಬೋದು. ನಾನು ಇಲ್ಲಿ ಮಿಕ್ಸಿಗೆ ಹುರ್ಕೊಳ್ತಾ ಇದ್ದೀನಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಚೆನ್ನಾಗೆ ಈರುಳ್ಳಿ ಬಣ್ಣ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 20 ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಂದ ಬರೋಕ್ಕೆ ಟೇಸ್ಟಿಯಾಗಿರುತ್ತೆ, ಅದು ಸಿಲ್ಕಿ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ತಿನ್ನೋವಾಗ ತುಂಬಾ ಚೆನ್ನಾಗಿರುತ್ತೆ. ನೀವು ಹಾಕಲ್ಲ ಅಂತಂದರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ನೀವು ಇನ್ನೊಂದು ಮೆಥಡಲ್ಲೂ ಮಾಡ್ಬೋದು. ಇದನ್ನು ನೆನೆಸಿ ಬೇಕಾದರೂ ಲಾಸ್ಟಲ್ಲಿ ಅದು ಹಾಲು ತೆಕ್ಕೊಂಡು ಮೇಲೆಗಡೆನೂ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಉದ್ದುದ್ದಕ್ಕೆ ಹಚ್ಕೊಂಡಿರೋದು ದಪ್ಪಗೆ. ಅದನ್ನು ರುಬ್ಬಬೇಕಲ್ವ, ಅದಕ್ಕೆ ದೊಡ್ಡ ದೊಡ್ಡದಾಗೆ ಹಚ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬೇಕಾದ್ರೂ ಹಚ್ಕೋಬೋದು. ರುಬ್ಬಕ್ಕೋಸ್ಕರ ನಾನು ಅದನ್ನು ದಪ್ಪನೇ ಹಚ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಮೆತ್ತಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ಫ್ರೈ ಬೇಗ ಆಗೋಕ್ಕೋಸ್ಕರ ಉಪ್ಪು ಇವಾಗೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಆಮೇಲೆ ನೋಡಿನೂ ನೀವು ಹಾಕೋಬೋದು, ಸ್ವಲ್ಪ ಹಾಕ್ಕೊಂಡಿರಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಖಾರ ಮೆಣಸಿನ್ಕಾಯಿ ಒಂದು 5-6 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಚಿಲ್ಲಿ ಪೌಡ್ರು ಹಾಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿಲ್ಲ, ನಾನು ಖಾರ ಇದು ಬೇಕು ಅಂತಲೇ ಇದು ಹಾಕ್ತಾಯಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ಅದು ಚೆನ್ನಾಗಿ ನೋಡಿ ಈ ಥರ ಬೆಂದಿದ್ದಾದಮೇಲೆ ಆಫ್ ಮಾಡಿ ತಣ್ಣಗಾಗಿಬಿಡೋಣ. ಅದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೀರು ಏನೂ ಹಾಕಬೇಡಿ, ನುಣ್ಣಗೆ ಪೇಸ್ಟ್ ಅದೇ ಆಗುತ್ತೆ, ಏನೂ ಹಾಕ್ದಿರನೇ ನುಣ್ಣಗಾಗುತ್ತೆ. ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನುಣ್ಣಗೆ ಮಾಡ್ಕೋಬೇಕು, ತರಿ ತರಿ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ನುಣ್ಣಗೆ ಎಷ್ಟು ಚೆನ್ನಾಗಿದೆ. ನಿಮಗೆ ಕಲರ್ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ಇದರಲ್ಲಿ, ಕಲರ್ ಮಾತ್ರ ಚೆನ್ನಾಗಿ ಬಂದಿತ್ತು. ಬ್ಯಾಡಿಗೆ ಹಾಕಿದ್ವಲ್ಲ ಅದರಲ್ಲಿ ಚೆನ್ನಾಗಿ ಬಂದಿತ್ತು. ಈಗ ನೋಡಿ, ಇದು ಕೂಗಿ ತಣ್ಣಗಾದ್ಮೇಲೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತೀನಿ ನೋಡಿ. ಸಾರಿ, ಇದು ನೋಡಿ ಈ ಥರ ಬೆಂದಿರಬೇಕು. ನೋಡಿ, ಈ ಥರ ಬೆಂದಿದ್ರೆ ಸಾಕು. ಒಂದು 4 ಕೂಗೆ ಬೆಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಸ್ವಲ್ಪ ತೊಗೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿರೋದು, ಮತ್ತು ಕರ್ಬೇವಿನ ಸೊಪ್ಪು. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಈಗ ನಾನು ಆ ಚೆನ್ನಾಗಿ ಚಟಪಟ ಚಟಪಟ ಅನ್ನೋವರೆಗೂ ಬಿಟ್ಟು ಸ್ವಲ್ಪ ಹಚ್ಕೊಂಡಿರೋದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಈರುಳ್ಳಿ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ದಪ್ಪದ ಈರುಳ್ಳಿ ಆದರೆ ಒಂದು ಸಾಕು. ರುಬ್ಬಕ್ಕೂ ಹಾಕ್ಕೊಂಡಿದ್ದೀವಲ್ಲ, ಅದು ಸಿಲ್ಕಿ ಫೀಲ್ ಕೊಡುತ್ತೆ, ಚೆನ್ನಾಗಿರುತ್ತೆ ಗ್ರೇವಿಗೆ. ಅದಕ್ಕೂ ಹಾಕೋಬೇಕು, ಒಗ್ಗರಣೆಗೂ ಹಾಕೋಬೇಕು, ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಗರಂ ಮಸಾಲ ಸ್ವಲ್ಪ ಈಗಲೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಲಾಸ್ಟಾಗಿ ಹಾಕ್ಕೊಳ್ತಾರೆ, ನಾನು ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇವಾಗ ಅರ್ಶಿನದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಪ್ರೊಸೆಸಲ್ಲಿ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ. ಇದು ಬೇಸಿಕ್ ಗ್ರೇವಿ ಇವಾಗ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ಬೇಸ್ ಇಟ್ಕೊಂಡು ನೀವೇನು ಕರಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ, ಹೋಟೆಲ್ ಸ್ಟೈಲ್, ಹೋಟೆಲಲ್ಲೂ ಸಿಗಲ್ಲ ಅಷ್ಟು ಟೇಸ್ಟಿಯಾಗಿರುತ್ತೆ. ಅವ್ರು ಏನೇನು ಹಾಕ್ತಾರೋ ನಮಗೆ ಗೊತ್ತಿರಲ್ಲ. ನಾವು ಮನೆಯಲ್ಲೇ ಮಾಡಿದ್ರೆ ಎಷ್ಟು ಐಟಮ್ಸ್ ಏನೇನು ಹಾಕಿರ್ತೀವಿ ಅಂತ ನಮಗೆ ಗೊತ್ತಿರುತ್ತೆ. ಹೆಲ್ದಿ ಏನು ಫ್ರೆಂಡ್ಸ್. ಇದಕ್ಕೆ ಪನ್ನೀರ್ ಬೇಕಾದರೂ ಹಾಕೋಬೋದು ನೀವು, ಆಮೇಲೆ ಕ್ಯಾಶ್ಯೂಸು ಹಾಕೋಬೋದು, ಏನು ಬೇಕಾದರೂ ಇದಕ್ಕೆ ಹಾಕೊಬೋದು. ಬೇಸಿಕ್ ಗ್ರೇವಿ ಫ್ರೆಂಡ್ಸ್ ಇದು. ಇದನ್ನು ಚೆನ್ನಾಗೇ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗೆ ಮಿಕ್ಸ್ ಆಗೋಕ್ಕೆ ಬಿಡೋಣ, ಗಟ್ಟಿ ಆಗೋಕ್ಕೆ.
ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಈಗ ಚೆನ್ನಾಗಿ ಕುದ್ದಿದೆ ಅದು ಮಸಾಲೆ. ಅದಕ್ಕೆ ಈಗ ನಾನು ಮೊಳಕೆ ಹುರುಳಿಕಾಳು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಗೆಲ್ಲ ಇಷ್ಟಪಟ್ಟು ತಿಂದರು, ಪದೇ ಪದೇ ಮಾಡಿಸ್ತಾನೆ ಇರ್ತಾರೆ, ಈ ರೀತಿಯೇ ಮಾಡು, ಈ ರೀತಿಯೇ ಮಾಡು ಅಂತ. ಅಷ್ಟು ಚೆನ್ನಾಗಿರುತ್ತೆ. ಮಾಡಿ ಒಂದು ಸಲ ಟ್ರೈ ಮಾಡಿ ನೀವು. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಕ್ರೋಶ ಯಾರು ಕಲಿಬೇಕು ಅಂತ ಇದ್ದರೆ ನನ್ನ ಚಾನಲ್ AMMU CREATIONS ಅಂತ ಇದೆ, ಅದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಈಗ ಕುದೀತಾ ಇದೆ ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಗೋಡಂಬಿ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಆವಾಗ ಹಿಂಗೆ ತಿರುಗಿಸ್ಕೊಳ್ತಾ ಇರಬೇಕು. ತಟ್ಟೆ ಮುಚ್ಚಿ ಕುದಿಸ್ಕೊಳ್ಳಿ. ಇಲ್ಲಿ ನಾನು ತಟ್ಟೆ ಮುಚ್ಚಿರೋದು ತೋರಿಸಿಲ್ಲ. ತಟ್ಟೆ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಸುತ್ತ ಎಣ್ಣೆ ಬಿಡುತ್ತೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಸುತ್ತ ಎಣ್ಣೆ ಬಿಟ್ಟಿರೋದು. ಆವಾಗ ಆಗಿದೆ ಅಂತ ಮೇಲೆಗಡೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈಗ ತೀರಾ ತೆಳುವು ಅನಿಸ್ತಾ ಇರ್ಬೋದು. ಚಪಾತಿಗೆ ಇನ್ನು ಸ್ವಲ್ಪ 5 ನಿಮಿಷ ಬಿಟ್ಟು ನೋಡಿದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಚಪಾತಿಗೆ ಬೇಕಾದ್ರೂ ತಿನ್ಬೋದು, ಮುದ್ದೆಗೆ ಬೇಕಾದರೂ ತಿನ್ಬೋದು, ಅನ್ನಕ್ಕಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್. ದೋಸೆಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ, ಏನಕ್ಕೆ ಬೇಕಾದ್ರೂ ತಿನ್ಬೋದು ಫ್ರೆಂಡ್ಸ್. ಅಷ್ಟು ರುಚಿಯಾಗಿರುತ್ತೆ ಇದು. ನೀವೇ ಹೇಳ್ತೀರ ಅಷ್ಟು ಚೆನ್ನಾಗಿತ್ತು ಅಂತ. ಎಣ್ಣೆ ಎಲ್ಲ ಸುತ್ತ ಬಿಟ್ಟ ಮೇಲೆ ಸ್ಟವ್ನ ಆಫ್ ಮಾಡಿ ಸರ್ವ್ ಮಾಡಿದ್ರೆ ಸೂಪರ್ ಟೇಸ್ಟಿ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಹೋಗಿ ಒಂದ್ಸಲ ಟ್ರೈ ಮಾಡಿ ನೀವು, ನೀವೇ ಹೇಳ್ತೀರಾ ಅಷ್ಟು ಚೆನ್ನಾಗಿತ್ತು ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಮಾಡಿದ ತಕ್ಷಣ ಈ ಬೌಲ್ಗೆ ಹಾಕ್ತಾಯಿದ್ದೀನಿ, ನಿಮಗೆ ಅದಕ್ಕೆ ನೀರು ಅನಿಸ್ತಾ ಇರ್ಬೋದು. ಇನ್ನೂ ಗಟ್ಟಿಯಾಗಿತ್ತು ಫ್ರೆಂಡ್ಸ್. ತಿನ್ನೋ ಚಪಾತಿಗಂತೂ ಹೇಳಿ ಮಾಡಿಸ್ದಂಗಿತ್ತು ಇದು ಕರಿ ಅಂತೂ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿನೂ ಹೌದು. ಆಚೆಗಡೆ ಎಲ್ಲ ಬೇರೆ ಬೇರೆ ಏನೇನೋ ಹಾಕಿರ್ತಾರೆ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಏನೂ ತಿನ್ನಬಾರ್ದು ಫ್ರೆಂಡ್ಸ್. ಆಚೆ ಕಡೆ ಅಂತೂ ಮನೆಯಲ್ಲೇ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ರುಮಾಲೆ ರೋಟಿ ಬೇಕಾದರೂ ಮಾಡ್ಕೋಬೋದು ನೀವು ಇದಕ್ಕೆ, ಏನು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಮಾತ್ರ ಕಾಂಬಿನೇಷನ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ ವೀಡಿಯೋಸ್ ಇನ್ನೂ ಬೇರೆ ಬೇರೆ ಎಲ್ಲ ಇದೆ, ನನ್ನ ಚಾನಲ್ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.